ಭರತನಾಟ್ಯದಲ್ಲಿ ಕಾಳಿಂಗ ಮರ್ದನ ನಾವು ಹೀಗೆ ಮಾಡ್ತೇವೆ,
ಒಂದು ಕೈಯಲ್ಲಿ ಅದರ ಬಾಲವನ್ನು ಹಿಡಿದನ್ನು ತೋರಿಸ್ತದೆ.
ಬಾಲವನ್ನು ಹಿಡಿದದ್ದು. ಅಲ್ಲದಿದ್ರೆ ಹೀಗೂ ಮಾಡ್ಬೋದು. ಇದು ಆಗ್ತದೆ, ಇದು ಬಾಲ, ಇದು ಬಾಲ, ಇದು ಬಾಲ, ಇದು ಮಾತ್ರ ಚೇಂಜ್ ಆಗುತ್ತೆ ಅಲ್ಲದೆ. ಇದು ಕೈ, ಇದು ಕೈ, ಇದು ಕೈ, ಇದು ಕೈ, ಕೈ ಹಾ ಅಲ್ಲದೆ ಕೈ ಕೃಷ್ಣನಿರ್ಬೋದು. ಹೀಗೆ ಬೌದ್ಧಾವತಾರ. ಬೌದ್ಧಾವತಾರ ಸಾಮಾನ್ಯವಾಗಿ ನಮ್ಮಲ್ಲಿ ದಶಾವತಾರ ಮಾಡುವಾಗ ಮಾತ್ರ ಬರ್ತದೆ. ಹೆಚ್ಚಿನ ಕಥೆಗಳಲ್ಲಿ ಗೌತಮ ಬುದ್ಧಂದೇ ಇರ್ತದೆ. ಗೌತಮ ಬುದ್ಧ ಸನ್ಯಾಸಿ ಆಗುದಲ್ಲ, ಯಾಕಂದ್ರೆ ಅದನ್ನೇ ಜಾಸ್ತಿ ತಗೊಳ್ತಾರೆ. ಅವನು ಹೀಗೆ ಹೋಗುವವನಿಗೆ ಎಲ್ಲ ವೈರಾಗ್ಯ ಬರುವಂತಹದ್ದು ಅಂತ. ಇಲ್ದಿದ್ರೆ ನಾವು ಹೀಗೆ ತೋರಿಸ್ತೇವೆ, ಇಂಥದಾದ್ರೆ ಇಷ್ಟೇ ತೋರಿಸ್ತೇವೆ. ಇದು ಒಂದು ಧ್ಯಾನ ಅಥವಾ ಒಂದು ಸಾತ್ವಿಕತೆಯ ಸಂಕೇತ ಅಂತ. ಹೀಗೂ ಮಾಡ್ಬೋದು, ಸ್ವಾತಂತ್ರ್ಯ ಇದೆ ನಿಮಗೆ.
ಇದು ಅಲ್ಲ ಮೇಡಮ್, ಇದನ್ನು ಮಾಡ್ತಾರೆ.
ಇದು ಮಾಡ್ಬೋದು, ಮಾಡ್ಬೋದು, ತಪ್ಪಲ್ಲ, ಸರಿ ಸರಿ. ನಿಮಗೆ ಈಗ ನಮ್ಮಲ್ಲಿ ಸಹ ಕೆಲವಕ್ಕೆ ಮಾತ್ರ ನಿಶ್ಚಿತ ಮುದ್ರೆಗಳಿರೋದು. ಮತ್ತೊಂದು ಹೇಳ್ತೇನೆ, ನೀವು ನಾನು ಮಾಡುವಂಥದ್ದು ಭರತನಾಟ್ಯಕ್ಕೆ ಅಂತ ದಯವಿಟ್ಟು ಕನ್ಸ್ಟ್ರೈಂಟ್ ಮಾಡಬೇಡಿ. ಅಭಿನಯ ದರ್ಪಣವನ್ನು ಬರೆದಂತಹ ಆ ಕಾಲದ ನಂದಿಕೇಶ್ವರ ಆಗಲಿ, ಭರತ ಆಗಲಿ, ಈಗ ಇರುವ ಭರತನಾಟ್ಯಕ್ಕೆ ಮಾಡಿದ್ದಲ್ಲ, ನೆನಪಿರಲಿ. ಭರತನಾಟ್ಯ ಅನ್ನುವ ಶಬ್ದ ಬಂದದ್ದೇ ಸಾವಿರದ ಒಂಬೈನೂರ ಮೂವತ್ತೈದಕ್ಕೆ. ರುಕ್ಮಿಣಿ ದೇವಿ ಅರುಂಡೇಲವರು ಅದನ್ನು ಕೊಟ್ಟಿದ್ದಾರೆ. ಅದರ ಮುಂಚೆ ಸದಿರಿತ್ತು, ಅಂದರೆ ದೇವದಾಸಿ ಸಿಸ್ಟಮಲ್ಲಿ ಡಾನ್ಸ್ಗಳು ನಡೀತಾ ಇದ್ದವು. ಸ್ವಲ್ಪ ಅದು ಶ್ಲೀಲ, ಹೌದೌದು, ಅಶ್ಲೀಲವಾಗಿ ಸ್ವಲ್ಪ ಮಟ್ಟಿಗೆ, ಅಂದರೆ ಪೂರ್ಣ ಅಲ್ಲ, ಪಾಪ ಅವರನ್ನು ದುರ್ಬಳಕೆ ಮಾಡ್ಕೊಂಡಿದ್ರು ಆ ಕಾಲದಲ್ಲಿ ಹಾಗಿತ್ತು.
ರುಕ್ಮಿಣಿ ರುಕ್ಮಿಣಿ ಅರುಂಡೇಲ್.
ಆಮೇಲೆ ಅದಕ್ಕೆ ಮೊದಲಿದ್ದದ್ದು ನೃತ್ಯ ನಾಟಕಗಳು, ನೃತ್ಯ ರೂಪಕಗಳೇ ಹಾಗೆಲ್ಲ ಅದಕ್ಕೆ ಬೇಕಾಗಿ ಬರೆದದ್ದು. ಅದರ ಆಂಶಿಕವನ್ನು ತಗೊಂಡು ನಮ್ಗೇನು ಬೇಕು ಹಾಗಿದೆ ಅಷ್ಟೇ.
ಹಾಗಾದ್ರೆ ನಾವೀಗ ಮುಂದಿನ ಹಾಡಿಗೆ ಹೋಗುವ.
ಎಸ್,
ಈಗ ಕಥನ ವಹವಾರೆ ನೋಡಿರೋ ಈ ಕಡೆ ಅಂತ ಚಂದ್ರಾವಳಿ ವಿಲಾಸದ ಪದ್ಯ.
ನಾವು ಕೆಳಗಿರ್ತೇವೆ, ಯಾಕಂದ್ರೆ ಇಲ್ಲಿ ಇಲ್ಲ ಇಲ್ಲಿ.
ಇದು.